ಲೋಕಸಭಾ ಚುನಾವಣೆ ಎಲ್ಲೆಡೆ ರಂಗೇರಿದ್ದು, ಮಲೆನಾಡ ಹೆಬ್ಬಾಗಿಲು shivamogga ಕ್ಷೇತ್ರದಲ್ಲೂ ಚುನಾವಣಾ ಪ್ರಚಾರದ ಕಾವು ದಿನದಿಂದ ದಿನಕ್ಕೆ ಏರತೊಡಗಿದೆ. ಇಂದು shivamogga ದ ಪ್ರತಿಷ್ಠಿತ ಯೋಗ ಶಿಕ್ಷಣ ಸಂಸ್ಥೆಯಾದ ಹುಡ್ಕೋ ಕಲ್ಹಳ್ಳಿ ಭಾಗದಲ್ಲಿರುವ ಶ್ರೀ ಶಿವಗಂಗಾ ಯೋಗ ಕೇಂದ್ರಕ್ಕೆ shivamogga ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಮುಂಜಾನೆ ಭೇಟಿ ನೀಡಿ ನೆರೆದಿದ್ದ ಯೋಗಪಟುಗಳನ್ನುದ್ದೇಶಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರದ ಹತ್ತು ವರ್ಷಗಳ ಸಾಧನೆಯ ಪಟ್ಟಿಯನ್ನು ಹಾಗೂ shivamogga ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಜಾರಿಗೆ ತಂದಿರುವ ಯೋಜನೆಗಳನ್ನು ಮತ್ತು ಜಿಲ್ಲೆಯ ಭವಿಷ್ಯದ ದೃಷ್ಟಿಯಿಂದ ಕೈಗೊಂಡಿರುವ ಕ್ರಮಗಳ ಕುರಿತು ಪ್ರಸ್ತಾಪಿಸಿ ಬರುವ ಚುನಾವಣೆಯಲ್ಲಿ ಬೆಂಬಲಿಸುವಂತೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯೋಗ ಶಿಕ್ಷಣ ಕೇಂದ್ರದ ಪ್ರಮುಖರಾದ ರುದ್ರಾರಾಧ್ಯ, ಜ್ಯೋತಿ ಪ್ರಕಾಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮಗೆ ಆಗಮಿಸಿರ್ತಕ್ಕಂತಹ ರಾಘಣ್ಣ ಅವರಿಗೆ
ಶ್ರೀರಾಮನ ನವಮಿಯ ಒಂದು ಸಂದರ್ಭದಲ್ಲಿ ನಾವು ನೀವು ಒಟ್ಟಾಗಿ ಸೇರುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ
ಲೈಟ್ ಏನ್ ಹಾಕಿದಾರಲ್ಲ, ಅದು ಮಾಲ್ತೇಶ್ ಅವರಿಗೆ ಸಂಬಂಧಪಟ್ಟಂತದ್ದು. ಆಮೇಲೆ ಆ ಲೈಟ್ ಹಾಕ್ಸೋದಕ್ಕೆ ಮೇಡಮ್ ಅವರು ತುಂಬಾ ಶ್ರಮ ವಹಿಸಿ ಓಡಾಡಿ
ಮಹಾಮಂತ್ರ ರಾಮ ಮಂತ್ರವ ಜಪಿಸೋ.
ನಾಳೆ.